ಸಿಟಿಯಲ್ಲಿ ಪತ್ರಿಕಾಗೋಷ್ಠಿ ಮತ್ತು ಮತ ಜಾಗೃತಿ ಕಾರ್ಯಕ್ರಮವನ್ನು ಕೂಡ ಮುಗಿಸಿ ಈಗ ತಾಳುಗುಪ್ಪ, ಸಾಗರ ತಾಲೂಕಿನ ತಾಳುಗುಪ್ಪಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ತಾಳುಗುಪ್ಪದ ನಾಗರಿಕ ಬಂಧುಗಳಿಗೆ ನಮ್ಮ ವಿಚಾರಗಳನ್ನ ಕೆಲವನ್ನ ನಾವು ಹೇಳ್ಕೊಳ್ಳುವಂತ ಅವಕಾಶ ಇದು. ಡಾಕ್ಟರ್ ಅಂಬೇಡ್ಕರ್ ಅವರ ಜಯಂತಿ ದಿನಾಚರಣೆ ಮತ್ತು ವಿಶ್ವ ಕಾರ್ಮಿಕ ದಿನಾಚರಣೆಯ ಸಂದರ್ಭ ಕೂಡ ಹೌದಿದು. ಈ ನಮ್ಮ ಅಭಿಯಾನದ ಜೊತೆ ಜೊತೆಗೆ ಈ ದೇಶದ ಒಂದು ಸಂವಿಧಾನವನ್ನ ರಚನೆ ಮಾಡಿದಂತ ಮಹಾನ್ ವಿದ್ವಾಂಸ, ಇಡೀ ಪ್ರಪಂಚ ಕಂಡಂತ ಮಹಾ ವಿದ್ವಾಂಸ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸ್ಮರಣೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ದೇಶಕ್ಕೆ ಇಡೀ ಪ್ರಪಂಚದಲ್ಲೇ ಶ್ರೇಷ್ಠವಾದಂತ ಒಂದು ಸಂವಿಧಾನವನ್ನ ಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನಾವು ನೆನೆಸ್ಕೊಳ್ಳುವಂತ ಒಂದು ಈ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಸಂವಿಧಾನ ಯಾಕೆ ಶ್ರೇಷ್ಠ, ಏನು ಕೊಟ್ಟಿದೆ ನಮಗೆ ಅದರಲ್ಲಿ, ಅದನ್ನ ನಾವು ಪ್ರತಿಯೊಬ್ಬರು ಮನವರಿಕೆ ಮಾಡಬೇಕಾಗಿದೆ.